ಮಾಧ್ಯಮದ ಮಿತ್ರರೇ ಮತ್ತು ಸುದ್ದಿ ವಾಹಿನಿಯ ಮಿತ್ರರೇ ಮತ್ತು ಆತ್ಮೀಯರೇ, ಇವತ್ತು ನಾನು ಇಲ್ಲಿ ಯಾವುದನ್ನು ಹೇಳಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿದರೆ, ನಮ್ಮ ಕರ್ನ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಒಂದು ನೇತೃತ್ವದ ಸರ್ಕಾರದಲ್ಲಿ ಐದು ಗ್ಯಾರಂಟಿಗಳನ್ನು ಒಂದೇ ತಿಂಗಳೊಳಗೆ ಜನರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆದರೆ ಇದು ಜನರಿಗೆ ಎಷ್ಟು ತಲುಪ್ತದೆ ಅಥವಾ ತಲುಪಬಹುದು ಅಂತ ಹೇಳೋದನ್ನು ನಾವು ಮನಗಾಣಬೇಕಾಗ್ತದೆ. ಶಕ್ತಿ ಯೋಜನೆಯ ಬಗ್ಗೆ ಒಂದು ಕುತೂಹಲಕಾರಿ ಒಂದು ಸಂದರ್ಭ ನನ್ನ ಮನಸ್ಸಿಗೆ ಅನಿಸ್ತು. Sullia, ಪುತ್ತೂರು ಮತ್ತು ಬೆಳ್ತಂಗಡಿ ಡಿಪೋದಲ್ಲಿ ಯಾವ ಥರ ಒಂದು ಮ್ಯಾನೇಜ್ಮೆಂಟ್ ಆಗ್ತಾ ಇದೆ ಒಂದು ಕೆ ಎಸ್ ಆರ್ ಟಿ ಸಿಯಲ್ಲಿ ಅಂತ ಹೇಳೋದನ್ನು ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಶಕ್ತಿ ಯೋಜನೆಯಿಂದಾಗಿ ಹಳ್ಳಿಯ ಜನರು, ಹೆಣ್ಣು ಮಕ್ಕಳು ಶಕ್ತಿವಂತರಾಗಬೇಕು, ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಹೇಳೋ ಉದ್ದೇಶದಲ್ಲಿ ಈ ಶಕ್ತಿ ಯೋಜನೆಯನ್ನು ನಮ್ಮ ಸರ್ಕಾರ ಅನುಷ್ಠಾನಕ್ಕೆ ತಂದಿದೆ. ಇದು ಯಾವ ರೀತಿ ಕಾರ್ಯಗತ ಆಗ್ತಾ ಇದೆ ಅಂತ ಹೇಳೋದನ್ನು ನನಗೆ ಒಂದು ಆರು ತಿಂಗಳಿಂದ ನಂತರ ನಾನು ಅದನ್ನು ಸ್ಟಡಿ ಮಾಡ್ತಾ ಇದ್ದೆ. ಉದಾಹರಣೆಗೆ ಎಡಮಂಗಿಲದಲ್ಲಿ ಎಡಮಂಗಿಲದಲ್ಲಿ ರಾತ್ರಿ ಸ್ಟೇ ಮಾಡಿ, ಅಂದರೆ ರಾತ್ರಿ ಬಂದು ನಿಂತ ಬಸ್ಸು ಮಾರನೇ ದಿವಸ ಬೆಳಿಗ್ಗೆ ಏಳು ಗಂಟೆಗೆ ಮಕ್ಕಳನ್ನು ಮತ್ತು ಕೂಲಿ ಕಾರ್ಮಿಕರನ್ನು ಹೊತ್ತೊಯ್ಯುವಂಥ ಬಸ್ಸು ಇದು ಪುತ್ತೂರಿನ ಕಡೆಗೆ ಹೋಗಬೇಕಿತ್ತು. ತುಂಬ ಸಮಯದಿಂದ ನಂತರ ಅಲ್ಲಿಯ ಜನರು ನನಗೆ ಫೋನ್ ಮಾಡ್ತಾಯಿದ್ರು, ಮೇಡಮ್ ಬಸ್ ಬರ್ತಾ ಇಲ್ಲ ನೋಡಿ, ನಮ್ಮ ಮಕ್ಕಳಿಗೆ ಕಷ್ಟ ಆಗ್ತಾ ಇದೆ, ಮಕ್ಕಳು ಪಾಸ್ ಮಾಡಿದ್ದಾರೆ, ಆದರೆ ಜೀಪಿನಲ್ಲೋ ಖಾಸಗಿ ವಾಹನದಲ್ಲೋ ಹೋಗುವಾಗ ನಮ್ಮ ಮಕ್ಕಳಿಗೆ ಒಂದು ವರ್ಷಕ್ಕೆ ಬೇಕಾಗುವ ಪಾಸಿನ ದುಡ್ಡು ಒಂದೇ ತಿಂಗಳಲ್ಲಿ ಖರ್ಚು ಆಗ್ತದೆ ಅಂತ ಹೇಳುವ ರೀತಿಯಲ್ಲಿ.
ಆಗ ನನಗೊಂದು, ಯಾಕೆ ನಿಮ್ಮ ಊರಿಗೆ ಬಸ್ ಇಲ್ವಾ ಅಂತೇಳಿ, ಇಲ್ಲ ಅದು ರಾತ್ರಿ ನಿಲ್ಲುವ ಬಸ್ಸು ಬರ್ತಾ ಇಲ್ಲ ಅಂತೇಳಿ. ನಾನು ಪುತ್ತೂರಿನ ಮ್ಯಾನೇಜರಿಗೆ ಫೋನ್ ಮಾಡಿದೆ. ಪುತ್ತೂರಿನ ಮ್ಯಾನೇಜರ್ ಅವರು, ಇಲ್ಲ ಅದು ನಮ್ಮ ಡಿಪ್ಪೋದ ಬಸ್ಸಲ್ಲ, ಅದು ಸುಳ್ಯದ ಡಿಪ್ಪೋದ ಬಸ್ಸು ಅಂತ ಹೇಳಿದರು. ಆಯ್ತಪ್ಪ, ಸುಳ್ಯದ ಡಿಪ್ಪೋದ ಮ್ಯಾನೇಜರ್ಗೆ ಫೋನ್ ಮಾಡಿದೆ. ಆವಾಗ ಅದು ನಮ್ಮ ಬಸ್ಸಲ್ಲ, ಪುತ್ತೂರು ಡಿಪ್ಪೋದ ಬಸ್ಸು ಅಂತ ಹೇಳಿದರು. ನನ್ನನ್ನೇ ಒಂದು ಗೊಂದಲಕ್ಕೆ ಸೃಷ್ಟಿ ಮಾಡಿದರು, ನನ್ನಲ್ಲಿ ಒಂದು ಗೊಂದಲ ಆಯಿತು. ಏನೋ ಸರ್, ನೀವು ಎರಡು ಕಡೆಯವರು ಒಂದು ಸೌಹಾರ್ದತೆಯಾಗಿ ನೀವು ಆ ಬಸ್ಸನ್ನು ಹಳ್ಳಿಗೆ ಕಳಿಸಿ ಅಂತ ಹೇಳಿ ನಾನು ಅವರಿಗೊಂದು ಮಾತು ಕೊಟ್ಟು, ನಂತರ ಎರಡು ದಿವಸದಲ್ಲಿ ಬಸ್ ಬಂತು. ಒಂದೇ ವಾರ ಬಸ್ ಬಂತು, ವಾಪಸ್ ಅದೇ ಥರ ಬಸ್ಸು ಬಾರದೇ ಇತ್ತು. ನಾನು ಹುಡುಕಿದ್ದು ಏನಂತ ಹೇಳಿದರೆ, ಉಬರಡ್ಕಕ್ಕೆ ಹೋಗಿ ಬಂದು ನೀವು ಹೇಳಿದ ಪ್ರಶ್ನೆ ಭಾರಿ ಕರೆಕ್ಟ್ ಇತ್ತು. ಯಾಕಂದರೆ ಇತ್ತೀಚೆಗೆ ಫೋನಿನ ಕಾರ್ಯಕ್ರಮಕ್ಕೂ ಅದೇ ಆನ್ಸರ್ ಅವರು ಕೊಟ್ಟಿದ್ದಾರೆ ಅಂತೇಳಿ ನನಗೆ ಗೊತ್ತಾಯಿತು. ಫೋನಿನ ಸುದ್ದಿ ಫೋನಿನ ಕಾರ್ಯಕ್ರಮಕ್ಕೆ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳೋದನ್ನು ಅವರು ಹೇಳಿದರು. ನಾನು ಹೇಳುವುದು, ಸೋಮವಾರದಿಂದ ಗುರುವಾರ ವಾರದ ವಾರದವರೆಗೆ ಬಂದಂಥ ಬಸ್ಸನ್ನು, ಹಾಗಾದರೆ ಆ ಬಸ್ಸುಗಳು ಡಿಪ್ಪೋದಲ್ಲಿ ಬೇಕಲ್ಲ, ಅದು ಬೆಂಗಳೂರಿಗೆ ಹೋಗುವಾಗ ಅದಕ್ಕೆ ಕಂಡಕ್ಟರ್ ಡ್ರೈವರ್ ಬೇಡವಾ? ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಕಂಡಕ್ಟರ್ ಡ್ರೈವರ್ ಬೇಕು ತಾನೆ?
ಈಗ ನಿಮ್ಮ ಅರ್ಥದಲ್ಲಿ ಅದು ಹೇಗೆ ಮ್ಯಾಂಗ್ಳೂರಿಗೆ ಹೇಗೆ ಹೋಗುವಂಥದ್ದು ಅಂತ?
ಆ ಅದು ಅದಕ್ಕೆ ಒಂದು ಇದಿದೆ, ನಾವು ಸಹ ಅದರ ಬಗ್ಗೆ ಸಹ ತಿಳ್ಕೊಂಡಿದ್ದೇನೆ ನಾನು. ಈ ಕಂಡಕ್ಟರ್ಗಳಿಗೆಲ್ಲ ಹೇಗಿದೆ ಅಂತ ಹೇಳಿದರೆ, ಒಂದು ಅವರಿಗೆ ರೆವೆನ್ಯೂ ಕಮಿಷನ್ ಅಂತ ಇರ್ತದೆ, ರೆವೆನ್ಯೂ ಕಮಿಷನ್ ಅಂತ ಹೇಳಿ.
ಹೋಗುವ ಹೋಗುವ ನಾನು ಪ್ರೆಸ್ ಮೀಟ್ ಇದ್ದೇನೆ. ಹಾಂ, ಬಂದೆ ಬಂದೆ.
ಯಾಕಂದರೆ ಅವರಿಷ್ಟು ಅವರಿಗೆ ಸಂಬಳ, ಅದರ ಮೇಲೆ ರೆವೆನ್ಯೂ ಕಲೆಕ್ಷನ್ ಆದ ಮೇಲೆ ಅವರಿಗೆ ಅದರ ಮೇಲೆ ಸಂಬಳ ಗ್ರೇಡ್ನಾಗೆ ಹೋಗ್ತದೆ.
Press meet press meet
ಈ ಲೋಕಲ್ ಹಳ್ಳಿಗಳಲ್ಲಿ ಏಳು ಸಾವಿರ ಎಂಟು ಸಾವಿರ ಕಲೆಕ್ಷನ್ ಆಗ್ಬೋದು ನನ್ನ ಅಂದಾಜು. ನಂತರ ಅವರಿಗೆ ಕಲೆಕ್ಷನ್ ಆಗೋದಿಲ್ಲ, ಯಾಕಂದರೆ ಶಕ್ತಿ ಯೋಜನೆ ಶಕ್ತಿ ಯೋಜನೆಯಲ್ಲೂ ಸಹ ಅವರಿಗೆ ರೆವೆನ್ಯೂ ಕಲೆಕ್ಷನ್ ಇದೆ, ಇಲ್ಲ ಅಂತ ಇಲ್ಲ. ಅಂತೂ ಒಂದು ಇಷ್ಟು ಎವರೇಜ್ ಅವರ ಸಂಬಳ, ಆಮೇಲೆ ಇಷ್ಟರ ಮೇಲೆ ಕಲೆಕ್ಷನ್ ಆಯಿತು ಅಂದರೆ ಆ ರೆವೆನ್ಯೂದಲ್ಲಿ ಅವರಿಗೆ ಇದಿದೆ, ಸ್ಕೋರ್ ಥರ ಅವರ ಅಚೀವ್ಮೆಂಟ್ ಅಂತ ಲೆಕ್ಕ. ಇಲ್ಲಿ ಲೋಕಲ್ ಓಡಿಸಿದರೆ ನಿಮಗೆ ಅದು ಬರುವುದು ಅವರಿಗೆ ಕಮ್ಮಿ ಆಗ್ತದೆ. ಅದು ಬೆಂಗಳೂರಿನಂಥ ಊರಿಗೆ ಹೋದರೆ ಏನಾಗ್ತದೆ ಅಂದರೆ, ನಿಮಗೆ ರೂಟಲ್ಲಿ ರೂಟಲ್ಲಿ ಏನಾಗ್ತದೆ ಅಂದರೆ ಜನಗಳು ಸಿಗ್ತಾರೆ. ಜನಗಳು ಸಿಕ್ಕುವಾಗ ಅಲ್ಲಿ ರೆವೆನ್ಯೂ ಕಲೆಕ್ಷನ್ ಜಾಸ್ತಿ ಆಗ್ತದೆ. ಒಂದು ಲೈನಲ್ಲಿ ಹೋಗುವಾಗ ಇಪ್ಪತ್ತೈದು ಸಾವಿರದವರೆಗೆ ಇದು ಬರ್ತದೆ, ಅವರಿಗೆ ರೆವೆನ್ಯೂ ಕಲೆಕ್ಷನ್ ಆಗ್ತದೆ. ಅದರ ಮೇಲೆ ಅವರಿಗೆ ಜಾಸ್ತಿ ಸಂಬಳ ಮಾಡಲಿಕ್ಕಾಗ್ತದೆ. ಆ ಇಂಟ್ರೆಸ್ಟ್ ಯಾಕೆ ಅಂತ ಹೇಳುವಂಥದ್ದು ಪ್ರಶ್ನೆ ಇಲ್ಲಿ. ಇವಾಗ ನಾನು ಹೇಳುದು ರೆವೆನ್ಯೂ ಕಲೆಕ್ಷನ್ ಖಂಡಿತ ಒಪ್ಪಿಕೊಳ್ಳುವಂಥದ್ದು, ಅವರ ಜೀವನದ ಈಗ ಸಾಧನೆ ಮಾಡೋದಕ್ಕೆ ಅವರಿಗೂ ಒಂದು ಆಪ್ಷನ್ ಇದೆ. ಆದರೆ ನಮ್ಮ ಹಳ್ಳಿಯ ಜನರಿಗೆ ಅನ್ಯಾಯ ಆಗ್ತಾ ಇದೆ ಅಲ್ವಾ, ನಾವು ಅದನ್ನೇ ಹೇಳ್ತಾ ಇದ್ದೇವೆ. ಈಗ ನೀವು ರೂಟಲ್ಲಿ ಕಳಿಸ್ಬೇಡಿ ಅಂತ ನಮ್ಮದು ವಾದ ಅಲ್ಲ. ನಮ್ಮ ರೂಟ ನಮ್ಮ ರೂಟಿನ ಬಸ್ಸನ್ನು, ಹಳ್ಳಿಯ ರೂಟಿನ ಬಸ್ಸನ್ನು ನೀವು ಕಳಿಸ್ಬೇಡಿ ಅಂತ ಮಾತ್ರ ನಮ್ಮದು ರಿಕ್ವೆಸ್ಟ್. ನೀವು ಬೇಕಿದ್ರೆ ಎಕ್ಸ್ಟ್ರಾ ಬಸ್ಸುಗಳನ್ನು ಹಾಕಿ ಕಳಿಸಿ, ಏನು ಬೇಕಿದ್ರೆ ಮಾಡಿ. ನಮ್ಮ ರೂಟಲ್ಲಿ ಹಳ್ಳಿಯ ಜನರು ಸೋಮವಾರದಿಂದ ಶುಕ್ರವಾರ ಶನಿವಾರದವರೆಗೆ ದುಡಿದು, ಅಥವಾ ಶುಕ್ರವಾರದವರೆಗೆ ದುಡಿದು ಶನಿವಾರ ಆದಿತ್ಯವಾರ ಎಲ್ಲೋ ಒಂದು ಸಿಟಿಗೋ Sullia ಸಂತೆಗೋ ಅಥವಾ ಬೆಳ್ಳಾರೆ ಸಂತೆಗೋ ಹೋಗುವಂಥ ಹೆಣ್ಣು ಮಕ್ಕಳಿಗೆ ಅಥವಾ ಬಡವರಿಗೆ, ಹಳ್ಳಿ ಕಾಡಿಂದ ಕೆ ಎಸ್ ಆರ್ ಟಿ ಸಿಯನ್ನು ಅವಲಂಬಿಸುವರು ಬಡವರಾಗಿರ್ತಾರೆ ಹೊರತು ಶ್ರೀಮಂತರಾಗಿರುವುದಿಲ್ಲ. ಶ್ರೀಮಂತರಲ್ಲಿ ಕಾರಿರ್ತದೆ. ಅವರಿಗೆ ಆ ವ್ಯವಸ್ಥೆ ಇಲ್ಲ ಅಂತಾದರೆ ಅವರಿಗೆ ಆ ನಂಬಿಕೆನೇ ಹೊರಟೋಗ್ತದೆ.
ಅಲ್ಲ, ಇದನ್ನು.
ಉಸ್ತುವಾರಿ ಸಚಿವರ ಗಮನಕ್ಕೆ ತರಬಹುದು, ಸರ್ಕಾರಕ್ಕೆ ಸರ್ಕಾರದ ಗಮನಕ್ಕೆ ತರಬಹುದು. ಮಾಡುವ ಕೆಲಸ ಅಧಿಕಾರಿಗಳಲ್ವಾ ಅಂತ ಹೇಳುವಂಥದ್ದೇ ನನ್ನ ಪ್ರಶ್ನೆ. ಅಧಿಕಾರಿಗಳಲ್ಲಿ ಮುತುವರ್ಜಿ ವಹಿಸಿ ಅಲ್ಲಿ ಜನರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದು ಅವರ ಮನಸ್ಸನ್ನು ಕಲ್ ಕಳ್ಕೊಳ್ಳುವಂತ, ಅಂದ್ರೆ ಅವರ ಮನಸ್ಸನ್ನು ನೋವು ಇದಾಗಬೇಕು, ಅವರಿಗೆ ಮನಸ್ಸೊಳಗಾಗಬೇಕು, ನಾವು ಮಾಡ್ತಾ ಇರೋದು ತಪ್ಪು ಅಂತ ಹೇಳೋದಾಗಬೇಕು. ನನ್ನ ಪ್ರಶ್ನೆ ಅವರಿಗೆ ನಾನು ಕೇಳಿದೆ, ಯಾವ ಹೈಯರ್ ಅಧಿಕಾರಿಗಳು ನಿಮಗೆ ರೂರಲ್ ಏರಿಯಾದ ಬಸ್ಸುಗಳನ್ನ ಬೆಂಗಳೂರಿಗೆ ಕಳಿಸಿ ಅಂತ ಹೇಳಿದ್ದಾರೆ? ನನ್ನ ಪ್ರಶ್ನೆ ಅವರಿಗಿತ್ತು. ನಾನು ಕೇಳಿದ್ದೇನೆ, ನನ್ನ ಆಡಿಯೋ ರೆಕಾರ್ಡಲ್ಲಿ ನಾನು ಕೇಳಿದ್ದೇನೆ, ಸರ್ ಯಾವ ಹೈಯರ್ ಅಧಿಕಾರಿಗಳು ನಿಮ್ಮ ಇವರು ಯಾರು ಡಿ ಸಿ ಅವರು ಹೇಳಿದ್ರಾ? ಪುತ್ತೂರಲ್ಲಿದ್ದಾರೆ, ಅವ್ರಿಗೂ ಫೋನ್ ಮಾಡಿದೆ, ನಾಲ್ಕು ಸಲ ಫೋನ್ ಮಾಡಿದ್ರು, ಡಿ ಸಿ ಅವರು ಫೋನ್ ಎತ್ತಿಲ್ಲ. ನಾನು ಹೇಳುದು ಸರ್ಕಾರದ ಜವಾಬ್ದಾರಿ ಅಂದರೆ ನಮ್ಮ ಜವಾಬ್ದಾರಿ. ಸರ್ಕಾರದಲ್ಲಿ ನಾನು ಒಂದು ಚಿಕ್ಕ ಪುಟ್ಟ ನಂದು ಪಾತ್ರ ಇದೆ, ನಾನು ಕೆ ಪಿ ಸಿ ಸಿ ಸದಸ್ಯರಾಗಿದ್ದೇನೆ. ನನಗೆ ನಮ್ಮ ಒಂದು ಪಾರ್ಟಿಯ ಒಂದು ಸರ್ಕಾರ ಇದೆ ಅಂತ ಹೇಳುವಾಗ ನನ್ನ ಜವಾಬ್ದಾರಿ ಇರ್ತದೆ ಅಲ್ಲಿ. ಅದಕ್ಕೆ ಬೇಕಾಗಿ ಈ ವಿಷಯವನ್ನ Sullia, ಪುತ್ತೂರು, ಬೆಳ್ತಂಗಡಿಯಲ್ಲಿ ಇಲ್ಲೇ ನಿರ್ಮೂಲನ ಆಗಬೇಕು, ಈ ವ್ಯವಸ್ಥೆ ಸರಿದಾರಿಯಲ್ಲಿ ಹೋಗಬೇಕು. ಒಂದು ವೇಳೆ ಕರ್ನಾಟಕದಲ್ಲಿ ಬೇರೆ ಕಡೆಯಲ್ಲಿದ್ದರೆ ಈ ಮಾಹಿತಿಯನ್ನ ತೆಕ್ಕೊಂಡು ಜನರು ಎಚ್ಚೆತ್ತುಕೊಳ್ಬೇಕು. ಇದಕ್ಕೆ ಅವೇರ್ನೆಸ್ಗೆ ಬೇಕಾಗಿ ಮಾಡಿದ್ದೇನೆ ಹೊರತು ಇದು ನಾಳೆ ಒಂದು ವೇಳೆ ಸರ್ಕಾರ ಇದನ್ನು ಮುಂದೆ ನಿಂತು ಒಂದು ಸಲ ಮಾಡಿದರೆ ನಂತರ ವಾಪಸ್ ಇದೇ ಅಧಿಕಾರಿಗಳು ಮಾಡುದಲ್ವಾ? ಈಗ ಮೂರು ಬಸ್ಸಿನ
ಅದು ಒಂದು ದಿವಸಕ್ಕೆ, ಎರಡು ದಿವಸಕ್ಕೆ ಅಲ್ಲ, ಇಡೀ ವಾರ ಬಿಡ್ತಾರೆ.
ಇಲ್ಲ, ವಾರದಲ್ಲಿ ಶುಕ್ರವಾರದವರೆಗೆ ಏನೂ ಪ್ರಾಬ್ಲಮ್ ಇಲ್ಲ ನಮಗೆ. ಶುಕ್ರವಾರದವರೆಗೆ ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ರೂಟಲ್ಲಿ ಎಲ್ಲ ಬಸ್ಸುಗಳು ಓಡಾಡ್ತವೆ.
ವೀಕೆಂಡಲ್ಲಿ ವೀಕೆಂಡಲ್ಲಿ ಮಾತ್ರ.
ವೀಕೆಂಡಲ್ಲಿ ಅದರಲ್ಲೂ ಪರ್ಟಿಕ್ಯುಲರ್ ಶನಿವಾರ ಆದಿತ್ಯವಾರ, ಅದು ಅವರ ಬಾಯಿಂದಲೇ ಬಂತು, ಶನಿವಾರ ಆದಿತ್ಯವಾರ ಬಸ್ ಇರುವುದಿಲ್ಲ ಅಂತೇಳಿ. ನಾನು ಕೇಳುದು, ಶನಿವಾರ ಆದಿತ್ಯವಾರ ಬಸ್ ಇಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗುದಿಲ್ಲ.
ಅವರು ಅದನ್ನು ಹೇಳಲಿಕ್ಕೆ ಇಲ್ಲ. ನಮ್ಮ ಹಕ್ಕದು, ನಮ್ಮ ಜನರ ಹಕ್ಕು, ನಮ್ಮ ಬಡ ಜನರ ಹಕ್ಕು. ಯಾಕೆಂದ್ರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಹೋಗುವಂಥ ಸಾಮಾನ್ಯ ವರ್ಗದ ಜನರು ಅವರು ಅವರು ನಿತ್ಯ ಬವಣೆ ಇರ್ತದಲ್ಲ ಅವರಿಗೆ.
ಮುಂದೆ ಹೇಗೆ ಇದು ಹೀಗೆ ಮುಂದೆ ಹೀಗೆ ಮುಂದೆ ಬಂದರೆ
ಮುಂದೆ ಹೇಗೆ ಇಲ್ಲ, ಇದು ಇದು ಇದನ್ನು ನಾನು ಇದನ್ನೊಂದು ಪಾರ್ಟಿಗೆ ಬಣ್ಣ ಹಚ್ಚಿ ಸುಮ್ಮನೆ ಅದನ್ನೊಂದು ಇದು ಮಾಡಬೇಕು ಅಂತ ಹೇಳುವ ಉದ್ದೇಶ ನನ್ನಲ್ಲಿಲ್ಲ. ನನ್ನಲ್ಲಿ ಬಡ ಜನರ ಕಾಳಜಿಯನ್ನು ಹೊತ್ಕೊಂಡು ನಾನು ಬಂದದ್ದು, ಬಡ ಜನರ ಕಾಳಜಿಯನ್ನು ಹೊತ್ಕೊಂಡು ಬಂದಿದ್ದೇನೆ. ಅಧಿಕಾರಿಯವರು ಇದನ್ನು ಸರಿಪಡಿಸದೆ ಹೋದಲ್ಲಿ
ನಿಲ್ಲಿಸಬೇಕು.
ಸರಿಪಡಿಸಬೇಕು ಅದನ್ನು. ನಮ್ಮ ನಮ್ಮ ಬಸ್ಸುಗಳನ್ನು ಯಾವುದೇ ಕಾರಣಕ್ಕೂ ಬೇರೆ ರೂಟಲ್ಲಿ ಕಳಿಸುವಂಗಿಲ್ಲ, ಯಾವುದೇ ಕಾರಣಕ್ಕೂ. ಒಂದು ವೇಳೆ ಕಳಿಸಿದ್ರೆ ನಾವು ನಾನೇ ನೇತೃತ್ವ ವಹಿಸಿಕೊಂಡು ನಾನೇ ಮುಂದೆ ನಿಂತುಕೊಂಡು ಹಳ್ಳಿಯ ಜನರನ್ನು ತಂದು ಡಿಪ್ಪೋದ ಮುಂದೆ ನಿಲ್ಲಿಸ್ತೇನೆ. ನಾನು ನಾನು K S R T C bus ಸ್ಟ್ಯಾಂಡ್ನ ಮುಂದೆ ನಿಲ್ಲಿಸ್ತೇನೆ ಜನರನ್ನು, ನಮಗೆ ನ್ಯಾಯ ಕೊಡಿ ಅಂತ ಹೇಳಿ. ಯಾಕೆಂದ್ರೆ ಅಧಿಕಾರಿಗಳು ಬದಲಾವಣೆ ಆಗಬೇಕು, ಅಧಿಕಾರಿಗಳ ಮನಸ್ಥಿತಿ ಬದಲಾವಣೆ ಆಗಬೇಕು, ಅಧಿಕಾರಿಗಳ ಮನೋ ಬದಲಾವಣೆ ಆಗಬೇಕು, ಅವರು ಮಾಡಬೇಕಿದನ್ನು. ಇದು ನಾನು ತಾಕೀತು ಮಾಡುವುದಲ್ಲ, ಮನ ಮನಸ್ಸಿನಿಂದ ಹೇಳ್ತಾ ಇರುವಂಥದ್ದು. ದಯವಿಟ್ಟು ನೀವು ಮಾಡಿದ ತಪ್ಪನ್ನು ಇನ್ನೊಂದು ಸಲ ಮಾಡಬೇಡಿ, ಇದು ಮರುಕಳಿಸಬಾರದು. ಇದು ಪುತ್ತೂರು ಡಿಪೋಗೂ ಆಯಿತು, ಬೆಳ್ತಂಗಡಿ ಡಿಪೋಗೂ ಆಯಿತು, ನಮ್ಮ Sullia ಡಿಪೋಗೂ ಆಯಿತು. ಯಾಕೆಂದರೆ ನಾವು ಯಾವುದೇ ಕಾರಣಕ್ಕೂ ಸಹ ನಾವು ರೆಕಾರ್ಡ್ ಇಲ್ಲದೆ ಮಾತಾಡೋದಿಲ್ಲ, ನಾವು ವಿತ್ ರೆಕಾರ್ಡ್ನ ಮುಖಾಂತರ ಮಾತಾಡ್ತಾ ಇದ್ದೇವೆ. ಅವರಿಗೆ ಫೋನ್ ಮಾಡುವಾಗಲೂ ಅವನು ಆ ಅಧಿಕಾರಿಯು ನನ್ನ ಒಳ್ಳೆಯ ಆತ್ಮೀಯ, ಅದರೊಳಗೆ ಅವಳಿಗೆ ಇಂಟರ್ನಲ್ ಏನು ಸಾವಿರ ಇರ್ಬೋದು, ನಂಗೆ ಗೊತ್ತಿಲ್ಲ, ಅವರದು ಯಾವ ರೀತಿ ಇದು ವಿಷಯ ಇರ್ಬೋದು. ನಮಗೆ ನಮ್ಮ ಹಕ್ಕು ಕೊಡಿ, ನಮ್ಮ K S R T C ಹಳ್ಳಿ ಜನರಿಗೆ ಮಾಡುವಂಥ ಸೇವೆಯನ್ನು ಮಾಡಿ ಮಾಡಿಸಿ ಅಂತ ಹೇಳೋದನ್ನು ಮಾತ್ರ ನಾನಿಲ್ಲಿ ಒತ್ತಿ ಹೇಳ್ತೇನೆ. ಇಡೀ ಇಡೀ ಉಂಟಲ್ಲ, ಇಡೀ ಇಡೀ ಪುತ್ತೂರು ಪುತ್ತೂರಲ್ಲಿ ಪುತ್ತೂರಲ್ಲಿ ಇದ್ದ ಮನುಷ್ಯ ಇದ್ದಾನಲ್ಲ ಮ್ಯಾನೇಜರ್, ಕೋಟಿಗಟ್ಟಲೆ ಮುಳುಗಿಸಿ ಸಸ್ಪೆಂಡ್ ಆಗಿ ಬಂದದ್ದು.
ಅಲ್ಲ, ಕಮಿಷನ್ ಒಯ್ಯೋದು ಇರ್ಬೋದು ಅಲ್ಲ, ಕ್ರಮಕ್ಕೆ ಅವಕಾಶ ಇಲ್ವಾ?
ಇಲ್ಲಿ ಅವರಿಗೆ ಕೆಲಸ. ನನಗೆ ಇದರ ಇದರ ಇಷ್ಟು ದೊಡ್ಡ ಡೀಪ್ ಇದೆ ಅಂತ ನನಗೆ ನಿಜವಾಗಿ ಗೊತ್ತಿರಲಿಲ್ಲ.
ಅಲ್ಲ, ಈಗ ಕ್ರಮ ತೆಗೆದುಕೊಳ್ಬೇಕಾದ ಅವಕಾಶ ಇರುವುದಿಲ್ವಾ ಈಗ ಅಧಿಕಾರಿ ಈಗ ಆ ರೀತಿ?
ಯಾರಿಗೆ ರೂಲ್ ನಿಮಗೆ ಟ್ರಾಫಿಕ್ ಕ್ಲಿಯರೆನ್ಸ್ ಅಲ್ಲ, ಎಲ್ಲಿ ನಿಮಗೆ ಲೀಗಲಿ ಎಲ್ಲಿ ತಪ್ಪಿದೆ? ಲೀಗಲಿ ತಪ್ಪಿದ್ರೆ ಅಲ್ವಾ? ಈಗ ಹೈಯರ್ ಅಧಿಕಾರಿಗಳು ಸಸ್ಪೆಂಡ್ ಮಾಡಲಿಕ್ಕೆ ಬರುವುದು ಎಲ್ಲಿ? ಲೀಗಲಿ ತಪ್ಪಿದ್ರೆ ಮಾತ್ರ ಸಸ್ಪೆಂಡ್ ಮಾಡ್ಬೋದು. ಲೀಗಲಿ ತಪ್ಪಿಲ್ಲ, ಟ್ರಾಫಿಕ್ ಕ್ಲಿಯರೆನ್ಸ್ ಅವರು ಅಲ್ಲಿ ಟಿಪ್ಪಣಿ ಬರೆಯುವುದೇನು?
ಅಲ್ಲ, ನೀವು ನೀವು ಹಾಗೆ ಹೇಳಿದ್ರಲ್ಲ, ಹಾಗೆ ಕೊಡ್ಲಿಕ್ಕೆ ಇಲ್ಲ ಅಂತ.
ಟ್ರಾಫಿಕ್ ಇಲ್ಲ ಇಲ್ಲ ಅಂದ್ರೆ ಇವರು ನೋಡಿ,
ಹಾ, ಅದು ಹಾಗಾದ್ರೆ ಲೀಗಲಿ ತಪ್ಪಾಯ್ತು.
ಹೆಚ್ಚುವರಿ ಬಸ್ಸುಗಳನ್ನು ನಿಯೋಜಿಸಲಾಗಿದೆ.
ಟ್ರಾಫಿಕ್ ಹೆಚ್ಚು ಹೆಚ್ಚುವರಿ ಬಸ್ಸುಗಳನ್ನು ಯಾಕೆ ಕೊಡುವುದಂದ್ರೆ ಟ್ರಾಫಿಕ್ ಕ್ಲಿಯರೆನ್ಸ್ ಮಾಡುವ ಆಪ್ಷನ್ ಉಂಟು, ಇಲ್ಲ ಅಂತಲೇ ಅಲ್ಲ. ಅದು ಈ ಜಾತ್ರೆ ಸಮಯದಲ್ಲಿ ಮಾತ್ರ.
ಇಲ್ಲಿ ನಮಗೆ ಸುಬ್ರಹ್ಮಣ್ಯ ಯಾವಾಗಲೂ ದೇವರು ಜಾತ್ರೆಯಾಗಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಅದಕ್ಕೆ ಪರ್ಯಾಯ ವ್ಯವಸ್ಥೆ ಬೇರೆ ಮಾಡಬೇಕು ಹೊರತು ನಮ್ಮ ರೂರಲ್ ಏರಿಯಾಕ್ಕೆ ಹೋಗುವ ಬಸ್ಸುಗಳನ್ನು ಇದು ಮಾಡಬಾರ್ದಲ್ಲ. ಈಗ ಒಂದು ಸಲ ಓಕೆ, ಎರಡು ಸಲ ಓಕೆ, ನಿರಂತರ ಹಾಗೆ ಆಗ್ತಾ ಇದೆ ಅಲ್ವಾ? ಮತ್ತೊಂದು ಏನಂದ್ರೆ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಆಗಬಾರ್ದು. ಏನಂದ್ರೆ ಡೀಸೆಲ್ ಹಾಕ್ಲಿಕ್ಕೆ ದುಡ್ಡಿಲ್ಲ, ಅದಕ್ಕೋಸ್ಕರ ಶಕ್ತಿ ಯೋಜನೆಯಿಂದ ಡೀಸೆಲ್ ಹಾಕ್ಲಿಕ್ಕೆ ದುಡ್ಡಿಲ್ಲ ಅಂತ ಒಂದು ತಪ್ಪು ಸಂದೇಶವನ್ನು ಕಳಿಸೋದಲ್ವ?
ಇಲ್ಲ ಅಂತ
ಅಲ್ಲ, ಮತ್ತು ಇನ್ನೊಂದು ಸಮಸ್ಯೆ ಅಂದರೆ ಎಲ್ಲ ಡಿಪೋಗಳಿಗೆ ಸರ್ಕಾರ ಬೇಕಷ್ಟು ಬಸ್ಸುಗಳನ್ನು ಕೊಡ್ತಾ ಇಲ್ಲ. Sullia ಯಲ್ಲಿ ಕೂಡ ಸಾಕಷ್ಟು ಕೊರತೆ ಉಂಟು ಬಸ್ಸುಗಳ
ಅದು
ನಾನು
ಸಂಖ್ಯೆಯಲ್ಲಿ.
ಸುಮ್ಮನೆ ಹೇಳ್ತಾರೆ ಅಂತ ಹೇಳಿ.
ಕೇಳೋದು, ನಂದು ರೂರಲ್ ಏರಿಯಾದ ಬಸ್ಸುಗಳನ್ನು ಯಾವುದೇ ಕಾರಣಕ್ಕೂ ಕಳಿಸ್ಲಿಕ್ಕಿಲ್ಲ.
ಅದಕ್ಕೆ ಅಲ್ಲ, ಹಾಗಲ್ಲ, ಅದು ಸರ್ಕಾರ ಕೂಡ ಬೇಕಾದಷ್ಟು ಬಸ್ಸು ಕೊಡದ ಕಾರಣ ಕೂಡ ಎಲ್ಲ ಉಂಟಲ್ಲ ಅದಕ್ಕೆ.
ಕರೆಕ್ಟ್. ನಾನು ಎರಡು ಕಳಿಸ್ಲಿ, ಎರಡು ಕಳಿಸ್ಲಿ ಬೆಂಗಳೂರಿಗೆ. ಬೆಂಗಳೂರಿನಲ್ಲಿ ಸಿಟಿ ಏರಿಯಾದಲ್ಲಿ ಇರ್ತದೆ, ಸಿಟಿ ಏರಿಯಾದಲ್ಲಿ ಬೇಕಾದಷ್ಟು ಬಸ್ಸುಗಳು ಇರುವುದಿಲ್ವಾ,
ಅಲ್ಲ.
ಬಸ್ಸುಗಳಿದೆ.
ಅದನ್ನು ಹಾಕ್ಲಿಯಪ್ಪ. ನಮ್ಮ ನಾವು ನಿಜವಾಗಿ ಹಳ್ಳಿಯವರು, ನಮಗೆ ವ್ಯವಸ್ಥೆ ಕಮ್ಮಿ. ಆ ಅದರಲ್ಲಿ ಮತ್ತೊಂದು, ಯಾಕೆ ಕೆಲವು ಬೆಳ್ತಂಗಡಿ ಅಂತ ಪುತ್ತೂರಿನಂಥ ಏರಿಯಾದಲ್ಲಿ ಯಾಕೆ ಇದು ಫೋಕಸ್ ಆಗಲಿಲ್ಲ ಅಂತ ಕೇಳಿ ನನ್ನಲ್ಲಿ ನಿಮ್ಮ ಆ ಪ್ರಶ್ನೆ ಬೇಕಿತ್ತು. Sullia ದಲ್ಲಿ ಬೆಳ್ಳಾರೆ, ಸುಳ್ಯ, ಬೆಳ್ಳಾರೆ, ಪುತ್ತೂರಿಗೆ ಖಾಸಗಿ ವೆಹಿಕಲ್ಗಳಿಲ್ಲ, ಖಾಸಗಿ ಬಸ್ಸುಗಳಿಲ್ಲ. ಆದ ಕಾರಣ ಈ ಕೊರತೆಗಳು ನಮಗೆ ಕಂಡದ್ದು. ನಿಮಗೆ ಪುತ್ತೂರಲ್ಲಿ ಬೇರೆ ರೂಟ್ಗಳಿಗೆಲ್ಲ ಖಾಸಗಿ ಬಸ್ಸುಗಳಿವೆ ನೋಡಿ. ಈಗ ನಿಮ್ಮ ಇಲ್ಲಿಂದ ಸುಳ್ಯದಿಂದ ಇದು ಪುತ್ತೂರಿಗೆ ಇರ್ತದೆ, ಸುಳ್ಯ ಪುತ್ತೂರು ಖಾಸಗಿ ಬಸ್ಸು ಸಹ ಇರ್ಬೋದು, ಮೋಸ್ಟ್ಲಿ ಇರ್ಬೋದು. ಮಡಿಕೇರಿ ಸಹ ಉಂಟು. ನಮ್ಮ ಬೆಳ್ಳಾರಿಗೆ ಇಲ್ಲ ನೋಡಿ, ಬೆಳ್ಳಾರಿಗೆ ಕನೆಕ್ಷನ್ ಇಲ್ಲ, ಪಂಜಕ್ಕೆ ಇಲ್ಲ, ಖಾಸಗಿ ಬಸ್ಸುಗಳಿಲ್ಲ. ಆಗ ಈ ಕೊರತೆಗಳು ಕಂಡದ್ದು ನಮಗೆ ಫೋಕಸ್ ಆಗಲಿಕ್ಕೆ ಕಾರಣ. ಆಗ ನಿಜವಾಗಿ ಎಲ್ಲ ಕಡೆಯಲ್ಲಿ ಈ ಪ್ರಾಬ್ಲಮ್ಗಳಿದೆ, ಆದರೆ ಖಾಸಗಿ ಬಸ್ಸುಗಳನ್ನು ಅಲ್ಲಿ ಜನರನ್ನು ಲಿಫ್ಟ್ ಮಾಡಿ ತಗೊಂಡು ಹೋಗ್ತಾರೆ. ಆದರೆ ನಾನು ಕೇಳುವಂಥದ್ದು, ಶಕ್ತಿ ಯೋಜನೆಯಿಂದ ಸಾಮಾನ್ಯ ವರ್ಗದಲ್ಲಿ ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಅಲ್ವಾ ನಾವು ಆ ಯೋಜನೆ ಇದು ಮಾಡಿದ್ದು. ಹಾಗಿರುವಾಗ ಅವರಿಗೆ ಪಾಪ ಆ ಹೆಣ್ಮಕ್ಳಿಗೆ ಏನು ನ್ಯಾಯ ಕೊಟ್ಟಂಗಾಗ್ತದೆ ನಾವು?
ಬಸ್ ಇಲ್ಲದೆಲ್ಲ ಹೇಗೆ?
ಹೌದು, ಅದಕ್ಕೆ ಅದಕ್ಕೆ ಇದು ನಂದಿದು.
ಅಲ್ಲ, ಅದಕ್ಕೆ ಹೇಳುದು, ಈಗ ಅವರು ಹೇಳಿದಾಗ ನೀವು ಅದಕ್ಕೆ ಸಂಬಂಧಪಟ್ಟವರೀಗ ಯಾವುದು ಮಿನಿಸ್ಟರ್ ಗಮನಕ್ಕೆ ತಂದರೆ ಸುಲಭ ಮುಗಿಸ್ಬೋದಲ್ಲ ಅಂತ.
ಹಾ, ಇಲ್ಲ ಎಲ್ಲ ಕರೆಕ್ಟ್. ನಾ ಸರ್ ಇವತ್ತು ಮಾಡಿಸ್ಬೋದು, ಮಿನಿಸ್ಟ್ರಲ್ಲಿ ಹೇಳಿದ್ರೆ ಒಂದ್ಸಲ ಚಾರ್ಜ್ ಆಗ್ತದೆ, ಮತ್ತೆ ಅದೇ ಅಧಿಕಾರಿಗಳಲ್ಲ ಸರ್ ಇರುವುದು. ಈಗ ನಾನು ಹೇಳುದು ಜನ ಎಚ್ಚೆತ್ತುಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮ್ಮ ರೂಟಲ್ಲಿ ಬಸ್ಸು ಬರಲಿಲ್ಲ ಅಂತ ಹೇಳುವಾಗ ನಾವು ಎಚ್ಚೆತ್ತುಕೊಳ್ಬೇಕು ಅಂತ ನಾನು ಹೇಳುದು.
ಅಲ್ಲ, ಹಾಗಾದ್ರೆ ನಿಮ್ಮ ಪ್ರಕಾರ ಅಲ್ಲ, ಅದನ್ನು ಸರಿ ಮಾಡಬೇಕಾದವರು ಯಾರು ಅಂತ ಹಾಗಾದ್ರೆ?
ಅಲ್ಲ, ಸರಿ ಮಾಡ್ಬೇಕು ನಾನು ಹೇಳುದು.
ಸರ್ಕಾರದ ಪಾತ್ರಗಳು ಅಧಿಕಾರಿಗಳು.
ಅಧಿಕಾರಿಗಳು ಹೇಗೋ ಹೀಗೆ ಆಯ್ತು, ಅವರು ಸರಿಯಾಗುದಿಲ್ಲ.
ಇಲ್ಲ, ನಾನು ಕೇಳುದು ಒಂದು ಸರ್ಕಾರದ ವ್ಯವಸ್ಥೆಯನ್ನು ಮಾಡ್ಬೋದು, ನಾವು ವ್ಯವಸ್ಥೆಯನ್ನು ಮಾಡ್ಬೋದು, ಆದರೆ ನಿರಂತರವಾಗಿ ಅಧಿಕಾರಿಗಳೇ ಕೆಲಸ ಮಾಡುವುದಲ್ವೋ?
ಮಿನಿಸ್ಟರ್ಗಳು ಕೂಡ ಹೇಳಿದ್ರೆ ಸರಿಯಾಗುದಿಲ್ಲ ಅಂತ ನೀವು ಹೇಳುದು.
ಅಧಿಕಾರಿಗಳು ಸರಿಯಾಗಬೇಕಿಲ್ಲಿ, ಅಧಿಕಾರಿಗಳು ಮನಸ್ಸು ಬದಲಾವಣೆ ಮಾಡಬೇಕು. ನಾವು ಮಾಡೋದು ತಪ್ಪು ಅಂತ ಹೇಳುವಂಥದ್ದು ಅಧಿಕಾರಿಗಳು ಮಾಡಬೇಕು, ಅದಕ್ಕೆ ಜನರು ಕಾಳಜಿ ವಹಿಸಬೇಕು. ನಮ್ಮ ಈಗ ನಾನು ಹೇಳುದು ಪ್ರತಿ ಏರಿಯಾವನ್ನು ಸರ್ಕಾರಕ್ಕೆ ನಿಭಾಯಿಸಲಿಕ್ಕೆ ಆಗ್ತದೆ.
ಆಗುದಿಲ್ಲ. ಅದಕ್ಕೆ ನಾನು ಹೇಳುದು, ಅಲ್ಲಿಯ ಜನರು ಅವೇರ್ನೆಸ್ ಹೇಗೆ, ಅಲ್ಲಿಯ ಜನರು ನಮ್ಮ ರೂಟಿಗೆ ಬಸ್ ಬರಲಿಲ್ಲ ಯಾಕೆ, ಈ ಪ್ರಶ್ನೆ ಅವರಲ್ಲಿ ಉದ್ಭವ ಆಗಬೇಕು.
ಅದು ಹೇಗೆ?
ಆಗ ಗೊತ್ತಾಗ್ತದೆ, ಓ ಜನ ಅವೇರ್ನೆಸ್ ಇದ್ದಾರೆ, ನಾವು ತಪ್ಪು ಮಾಡಿದ್ರೆ ಗೊತ್ತಾಗ್ತದೆ ಅಂತ ಹೇಳುವಂಥದ್ದು ಬರಬೇಕು. ಅದಕ್ಕೆ ಜನರಿಗೆ ಅವೇರ್ನೆಸ್ಗೆ ಬೇಕಾಗಿ ನಾನು ಪ್ರೆಸ್ ಮೀಟ್ಗೆ ಕೂತದ್ದು ಹೊರತು, ಇಲ್ಲದಿದ್ದರೆ ಸರ್ಕಾರದ ಲೆವೆಲಲ್ಲಿ ಮಾಡ್ಬೋದು. ಮಾಡಿದ್ರು ವಾಪಸ್ ಅದೇ ಒಂದು ವಾರದಲ್ಲಿ ವಾಪಸ್ ಅದೇ ಆಗ್ತದೆ.
ಸರ್ ಬಂದೆ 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 ಬಂದೆ.
ಈಗ ನಾನು ಹೇಳಿದೆಲ್ಲ, ಎಡಮಂಗಿಲಕ್ಕೆ ಬಸ್ಸು ನಿಲ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳುವಾಗ ಒಂದು ವಾರ ಕಳಿಸಿದ್ರು, ಮತ್ತೆ ವಾಪಸ್ ಬರಲಿಲ್ಲ. ಮತ್ತೆ ಒಂದು ವಾರ ನಾವು ಫೋನ್ ಮಾಡುವಾಗ ಕಳಿಸ್ತಾರೆ, ಮತ್ತೆ ಬರುವುದಿಲ್ಲ.
Public press meet.
ಈಗ ನಾನು ಹೇಳುದು, ಅವರೇ ಬದಲಾವಣೆ ಆಗಬೇಕಾಗಿದೆ, ಇಲ್ಲ ಊರಿನವರು ಅವರಿಗೆ ಬುದ್ಧಿ ಕಲಿಸ್ಬೇಕು ಅಲ್ವಾ? ಅದಕ್ಕೆ ಆ ಕಲಿಸುವುದರ ಜೊತೆಯಲ್ಲಿ ನಾನು ಇದ್ದೇನೆ ಅಂತ ಅಷ್ಟೇ. ಯಾಕೆಂದ್ರೆ ನಮಗೆ ಸಾಮಾನ್ಯ ಜನರಿಗೆ, ಕಷ್ಟದಲ್ಲಿದ್ದವರಿಗೆ ನಾವು ಹೆಲ್ಪ್ ಮಾಡೋಣ. ಇರ್ಬೋ ವ್ಯವಸ್ಥೆ ಇಲ್ಲ. ಇದನ್ನು ನನಗೆ ನನ್ನ ಕೆ ಎಸ್ ಆರ್ ಟಿ ಸಿಯ ಒಳ್ಳೆಯ ಒಂದು ಸಿಬ್ಬಂದಿಯೇ, ಹೈಯರ್ ಆಫೀಸರೇ ನನಗೆ ಹೇಳಿದ್ದಾರೆ. ಮಾತ್ರ ಅಲ್ಲ, ಇವತ್ತು ನಾನು ಕೊಡುವಂತಹ ಡಾಕ್ಯುಮೆಂಟ್ ಇದು ಕೆ ಎಸ್ ಆರ್ ಟಿ ಸಿಯ ಒಬ್ಬ ಸಿಬ್ಬಂದಿಯೇ ನನಗೆ ಕೊಟ್ಟದ್ದು. ಯಾರು ಇದನ್ನು ಫೇಕ್ ಅಂತ ಯೋಚನೆ ಮಾಡೋದು ಬೇಡ, ಇದನ್ನು ನಾನಾಗಿ ತಯಾರಿಕೆ ಮಾಡಿದ್ದಲ್ಲ. ನಮ್ಮ ಸುಳ್ಯದಿಂದ ಎಷ್ಟು ನಂಬರ್, ಎಷ್ಟು ರೂಟ್ ನಂಬರ್, ಎಷ್ಟು ನಂಬರ್ನ ಬಸ್ಸುಗಳು ಹೋಗಿವೆ ಅಂತ ಹೇಳುವುದಕ್ಕೆ ನಾವು ನಿಮಗೆ ಫೋಟೋ ಸಮೇತ ಕೊಡ್ತಾ ಇದ್ದೇವೆ. ಇದಕ್ಕೆ ನಮಗೆ ಅಧಿಕಾರಿಗಳು ಉತ್ತರ ಕೊಡಬೇಕು. ಯಾಕಂದರೆ ನಾನಿವತ್ತು ಸುಳ್ಯವನ್ನು ಕ್ಲಿಯರ್ ಮಾಡ್ಬೋದು, ಸುಳ್ಯದ ಅಧಿಕಾರಿಗಳಲ್ಲಿ ನಾನು ಮಾತಾಡಿ ಇದನ್ನು ಕ್ಲಿಯರ್ ಮಾಡ್ಬೋದು. ಆದರೆ ಪುತ್ತೂರನ್ನು ಮಾಡಬೇಕಲ್ಲ, ಆದರೆ ಬೆಳ್ತಂಗಡಿಯನ್ನು ಮಾಡಬೇಕಲ್ಲ, ಅಥವಾ ಇನ್ನು ಕರ್ನಾಟಕದಲ್ಲಿ ಎಷ್ಟು ಕಡೆಯಲ್ಲಿ ಈ ಥರದ ವ್ಯವಸ್ಥೆಗಳು ಹಾಳಾಗ್ತಾ ಇದೆ ಅಂತ ಹೇಳುವುದನ್ನು ನನಗೊಂದು ಡೌಟ್ ಆಯಿತು. ಅದಕ್ಕೋಸ್ಕರ ಪ್ರೆಸ್ ಮೀಟ್ನ ಮುಖಾಂತರ ನಾವು ಇವತ್ತು ಜನರಿಗೆ ಒಂದು ಅವೇರ್ನೆಸ್ ಮಾಡುವಂಥ ಉದ್ದೇಶದಿಂದ ನಾನು ಈ ಪ್ರೆಸ್ ಮೀಟನ್ನು ಕರೆದಿದ್ದೇನೆ. ಮಾತ್ರ ಅಲ್ಲ, ಇದಕ್ಕೆ ನೀವು ಪತ್ರಕರ್ತ ಮಿತ್ರರು, ಮಾಧ್ಯಮ ಮಿತ್ರರು ನಮಗೆ ಸಹಕಾರ ನೀಡಬೇಕು. ಒಂದು ಸರ್ಕಾರ ನಡಿಬೇಕು ಅಂತಾದರೆ ಮಾಧ್ಯಮದವರದು ಅಷ್ಟೇ ಒಂದು ಪಾತ್ರ ಇರ್ತದೆ. ಆದ್ದರಿಂದ ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ಕಳಕಳಿಯ ವಿನಂತಿ ಮಾಡುವುದೆಂದರೆ, ಸಾರ್ವಜನಿಕರಿಗೆ ಇದರ ಬಗ್ಗೆ ಅವೇರ್ನೆಸ್ ಮಾಡು ಅಂದರೆ ಅವೇರ್ನೆಸ್ ಆಗುವ ರೀತಿಯಲ್ಲಿ ನಿಮ್ಮ ಮಾಹಿತಿಗಳು ಹೋಗಬೇಕು. ಎಲ್ಲಿ ಯಾವ ರೀತಿಯ ಪ್ರಾಬ್ಲಮ್ ಬರ್ತದೋ ಅದನ್ನು ನಮಗೆ ಫೋನ್ ಆಯಿಸಿ, ಖಂಡಿತ ನಿಮ್ಮ ಸೇವೆಗೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳ್ತಾ ನಿಮಗೆಲ್ಲರಿಗೂ ವಂದಿಸ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.